ಒಂದು ದಿನದಲ್ಲಿ 24 ಗಂಟೆಗಳು ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ ಭವಿಷ್ಯದಲ್ಲಿ ಈ ಸಂಖ್ಯೆ ಬದಲಾಗತ್ತೆ ಅಂತ ವಿಜ್ಞಾನಿಗಳು ಭವಿಷ್ಯವನ್ನ ನುಡಿದಿದ್ದಾರೆ. ವಿಜ್ಞಾನಿಗಳ ಪ್ರಕಾರ ದಿನಕ್ಕೆ ಇನ್ನೊಂದು ಗಂಟೆಯನ್ನ ಸೇರಿಸಬೇಕಾಗತ್ತೆ. ಅಂದ್ರೆ ಒಂದು ದಿನಕ್ಕೆ 25 ಗಂಟೆ ಆಗಲಿದೆ. ಜರ್ಮನಿಯ ಮ್ಯೂನಿಚ್ ತಾಂತ್ರಿಕ ವಿಶ್ವವಿದ್ಯಾನಿಲಯ ಮತ್ತು ಅಮೆರಿಕದ ವಿಸ್ಕಾನ್ಸಿನ್ ಮ್ಯಾಡಿಸನ್ ವಿಶ್ವವಿದ್ಯಾನಿಲಯದ ಸಂಶೋಧಕರು ಅಧ್ಯಯನವನ್ನ ಮಾಡಿದ್ದಾರೆ. ಅದರಲ್ಲಿ ದಿನಕ್ಕೆ 25 ಗಂಟೆ ಆಗುವ ಬಗ್ಗೆ ತಿಳಿಸಿದ್ದಾರೆ. ಭೂಮಿಯ ತಿರುಗುವಿಕೆಯು ಕ್ರಮೇಣ ನಿಧಾನಗತಿಯಲ್ಲಿ ಸಾಗಲಿದೆ. ಇದರಿಂದ ದಿನಕ್ಕೆ ಗಂಟೆಯಲ್ಲಿ ಒಂದು ತಾಸು ಹೆಚ್ಚಳ ಆಗಲಿದೆ ಅಂತ ಹೇಳಿದ್ದಾರೆ. ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ ಪ್ರತಿ ವರ್ಷ ಸರಿಸುಮಾರು 3.8 ಸೆಂಟಿಮೀಟರ್ಗಳಷ್ಟು ದೂರ ಸರಿತಾ ಇದ್ದಾನೆ. ಇದರಿಂದ ಭೂಮಿ ಮತ್ತು ಚಂದ್ರನ ನಡುವಿನ ಗುರುತ್ವಾಕರ್ಷಣಾ ಬಲಗಳಲ್ಲಿ ಬದಲಾವಣೆ ಆಗಲಿದೆ. ಚಂದ್ರನ ಪ್ರಭಾವದಿಂದಾಗಿ ಸಾಗರಗಳಲ್ಲಿನ ಉಬ್ಬರವಿಳಿತದಲ್ಲೂ ಬದಲಾವಣೆ ಆಗ್ತಾ ಇದೆ. ಹವಾಮಾನ ವೈಪರೀತ್ಯದಿಂದ ಭೂಮಿಯ ತಿರುಗುವಿಕೆಯ ವೇಗ ಕಡಿಮೆ ಆಗ್ತಾ ಇದೆ ಅಂತ ವಿಜ್ಞಾನಿಗಳು ವಿಶ್ಲೇಷಿಸಿದ್ದಾರೆ. ರಿಂಗ್ ಲೇಸರ್ ಎಂಬ ವಿಶೇಷ ತಂತ್ರಜ್ಞಾನದ ಸಹಾಯದಿಂದ ಸೂಕ್ಷ್ಮ ಬದಲಾವಣೆಗಳನ್ನ ಪತ್ತೆ ಹಚ್ಚಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಭೂಮಿ ತಿರುಗುವಿಕೆಯ ವೇಗ ನಿಧಾನ ಆಗ್ತಾ ಇರೋದು ಇದೇ ಮೊದಲಲ್ಲ. ಇದರಿಂದ ದಿನದ ಉದ್ದವೂ ಕೂಡ ಬದಲಾಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಸುಮಾರು 1.4 ಶತಕೋಟಿ ವರ್ಷಗಳ ಹಿಂದೆ ಚಂದ್ರನು ಭೂಮಿಗೆ ಬಹಳ ಹತ್ತಿರವಾಗಿದ್ದ. ಆಗ ಭೂಮಿಯು ತಿರುಗುವಿಕೆಯ ವೇಗ ಹೆಚ್ಚಾಗಿತ್ತು. ಆಗ ದಿನಕ್ಕೆ ಕೇವಲ 18 ಗಂಟೆಗಳಿದ್ವು. ನಂತರದ ದಿನಗಳಲ್ಲಿ ಚಂದ್ರ ಹಿಂದೆ ಸರಿದಂತೆ ಭೂಮಿಯ ತಿರುಗುವಿಕೆ ಕೂಡ ನಿಧಾನಗೊಂಡಿತ್ತು ಮತ್ತು ದಿನದ ಗಂಟೆಯು ಕೂಡ ಹೆಚ್ಚಾಗಿದೆ ಅಂತ ವಿಜ್ಞಾನಿಗಳು ವಿವರಿಸ್ತಾರೆ. ದಿನಕ್ಕೆ 25 ಗಂಟೆಗಳಾಗುವ ಪ್ರಕ್ರಿಯೆ ತಕ್ಷಣವೇ ಸಂಭವಿಸೋದಿಲ್ಲ. ಈ ಬದಲಾವಣೆಗೆ ಸುಮಾರು 200 ಮಿಲಿಯನ್ ವರ್ಷಗಳನ್ನ ತೆಗೆದುಕೊಳ್ಳಬಹುದು ಅಂತ ಅಂದಾಜು ಮಾಡಲಾಗಿದೆ.